मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮೆಟ್ರೋ ದರವನ್ನ ಶೇಕಡ ನೂರರಷ್ಟು ಹೆಚ್ಚಿಸಿದ್ದಾರೆ ಅಂತ ಹೇಳಿ ಎಲ್ಲ ಕಡೆ ಪ್ರತಿಭಟನೆ ಆಗ್ತಾ ಇದೆ. ಪ್ರತಿಭಟನೆ ಆದ ಮೇಲೆ ಬಿಜೆಪಿಯವರೇ ಪ್ರತಿಭಟನೆಗೆ ಇಳಿದ ಮೇಲೆ ಎರಡು ದಿವಸ ಆದ್ಮೇಲೆ ಮೊದಲನೇ ದಿವಸ ಡಿ ಕೆ ಶಿವಕುಮಾರ್ ಇದು ಕೇಂದ್ರ ಸರ್ಕಾರ ಮಾಡಿರೋದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾನ್ ಮಾತಾಡಲ್ಲ ಅಂತ ಹೇಳಿ ಆ ಈಗ ಈಗ ಇವತ್ತು ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಆದ್ರೂನು ಅವರು ತಮ್ಮ ಸ್ಪಷ್ಟವಾದ ನಿಲುವನ್ನ ಹೇಳಿಲ್ಲ. ಅವ್ರು ಏನ್ ಹೇಳಿದಾರೆ ಅಂದ್ರೆ, ಬೆಂಗಳೂರು ಮೆಟ್ರೋ ರೈಲು ನಿಗಮ ಇತ್ತೀಚೆಗೆ ಪರಿಷ್ಕರಿಸುವ ಪ್ರಯಾಣ ದರ ಏರಿಕೆ ಹಲವು ರೀತಿಯ ವೈಪರೀತ್ಯಗಳಿಂದ ಕೂಡಿದೆ. ಇದನ್ನೇ ಹೇಳಿದ್ದು ನಾನು ಮೊನ್ನೆ ಹೇಳಿದ್ದೀನಿ ಪ್ರೋಗ್ರಾಮ್ ಅಲ್ಲಿ. ಒಂದು ಕಡೆ ಹತ್ತು ರೂಪಾಯಿ ಮಾಡಿದ್ದಾರೆ, ಒಂದ್ ಕಡೆ ಡಬಲ್ ಮಾಡಿದ್ದಾರೆ, ಒಂದ್ ಕಡೆ ತ್ರಿಬಲ್ ಮಾಡಿದ್ದಾರೆ. ಯಾವುದು ವೈಜ್ಞಾನಿಕವಾಗಿಲ್ಲ ಅವರು ಬೆಲೆ ಏರಿಕೆ ಮಾಡಿರೋದು. ಆದ್ರಿಂದ ಇವರು ಅದನ್ನ ವೈಜ್ಞಾನಿಕವಾಗಿಲ್ಲ ಅಂತ ಹೇಳೋ ಬದಲು ವೈಪರೀತ್ಯದಿಂದ ಕೂಡಿದ್ದು, ಕೆಲವು ಕಡೆ ಪ್ರಯಾಣ ದರವನ್ನ ದುಪ್ಪಟ್ಟು ಮಾಡಿರೋದನ್ನ ಗಮನಿಸಿದ್ರೆ ಇದರ ವಿರುದ್ಧ ವ್ಯಕ್ತವಾದ ಸಾರ್ವಜನಿಕರ ವಿರೋಧವನ್ನ ಪರಿಗಣಿಸಿ ಎಲ್ಲೆಲ್ಲಿ ಅಸಹಜ ರೀತಿಯಲ್ಲಿ ದರ ಏರಿಕೆಯಾಗಿದೆಯೋ ಅಂತ ಕಡೆಗಳಲ್ಲಿ ಪ್ರಯಾಣ ದರ ಇಳಿಸುವಂತೆ B M R C L ವ್ಯವಸ್ಥಾಪಕರಿಗೆ ತಿಳಿಸಿದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಮೆಟ್ರೋ ರೈಲು ವ್ಯವಸ್ಥೆ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ ಮಾಡಬೇಕಾಗಿರುವಂತ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯಾಗಿರುವ ಕಾರಣ ಪ್ರಯಾಣ ದರ ಪರಿಷ್ಕರಣೆ ಅನಿವಾರ್ಯವಾಗಿತ್ತು. ಇದು ನೋಡಿ ಅಂಡರ್ಲೈನ್, ಅನಿವಾರ್ಯವಾಗಿತ್ತು ಅಂದ್ರೆ ಇವರು ತೇಜಸ್ವಿ ಸೂರ್ಯ ನಿನ್ನೆ ಪ್ರೆಸ್ ಮೀಟ್ ಮಾಡಿದಾಗ ರಾಜ್ಯ ಸರ್ಕಾರ ಪ್ರಪೋಸಲ್ ಕೊಟ್ಟಿದ್ರು ಅಂತ ಹೇಳಿ ಹೇಳಿ ಹೇಳಿದಾಗ ಇಲ್ಲಿ ಸಹ ಅನಿವಾರ್ಯ ಆಗಿತ್ತು ಅಂತ ಬಿಜೆಪಿನ ಇವರು ಪ್ರಪೋಸಲ್ ಕೊಟ್ಟಿದ್ರಾ ಇಲ್ವಾ ಅನ್ನೋದನ್ನ ಅಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಅವರು ಪ್ರಪೋಸಲ್ ಕೊಟ್ಟಿದ್ರು ಅನ್ನೋದನ್ನ ಅನಿವಾರ್ಯ ಆಗಿತ್ತು ಪರಿಷ್ಕರಣೆ. ನಿಮಗ್ ಮಾತ್ರ ಅನಿವಾರ್ಯ ಆಗುತ್ತಾ ಪರಿಷ್ಕರಣೆ? ಇಡೀ ದೇಶದಲ್ಲಿ ಮೆಟ್ರೋ ನಗರಗಳಲ್ಲಿ ಎಲ್ಲ ಕಡೆ ರೈಲ್ವೆ ಮೆಟ್ರೋ ರೈಲ್ ಇದೆ. ದೀದಿ ಪರಿಷ್ಕರಣೆ ಮಾಡಕ್ ಬಿಟ್ಟಿದಾರಾ? ದೀದಿ ಇನ್ನೂ ಎರಡು ಕಿಲೋಮೀಟರ್ಗೆ ಐದು ರೂಪಾಯಿ ತೆಗೆದುಕೊಳ್ತಾ ಇದ್ದಾರೆ. ನೀವು ಸಮಾಜವಾದಿ ಸಮಾಜವಾದಿ ನಾಯಕ ಆಗಿ ನೀವು ಜನರ ಅಧಿಕಾರ ಹಿಡಿದವರು ಜನರ ಹೆಸರಲ್ಲಿ. ಆದ್ರೆ ಇವತ್ತು ನೀವು ಬಂಡವಾಳ ಶಾಹಿಗಳ ತರ ಮಾತನಾಡ್ತಾ ಇದ್ದೀರಲ್ಲ ಮುಖ್ಯಮಂತ್ರಿಗಳೇ. ಇವತ್ತು ಸಾರಿಗೆ ವ್ಯವಸ್ಥೆ ಬಹಳ ಬಂಡವಾಳ ಹೂಡ್ಬೇಕಾಗಿರೋದ್ರಿಂದ ಪರಿಷ್ಕರಣೆ ಅನಿವಾರ್ಯವಾಗಿತ್ತು ಅಂತ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಈ ಹಣ ಎಲ್ಲ ಹೋಗುತ್ತೆ, ಏನ್ ಪರಿಷ್ಕರಣೆ ಮಾಡ್ತಾರಲ್ಲ ಆ ಹಣ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಹಾಗಾದ್ರೆ ನೀವು ಕೇಂದ್ರ ಸರ್ಕಾರಕ್ಕೆ ಬಂಡವಾಳ ಹೆಚ್ಚಿಸ್ಕೊಳ್ಳೋ ಮಾರ್ಗ ಹೇಳ್ಕೊಡ್ತಿದ್ದೀರಾ, ನೀವು ಜನರ ಪರವಾಗಿ ಮಾತಾಡ್ತಾ ಇಲ್ಲ ಅನ್ನೋ ಇಲ್ಲಿ ವಾಯ್ಸ್ ಅನ್ನ ಇಲ್ಲಿ ನಾವು ಗಮನಿಸ್ಬೇಕಾಗ್ತದೆ. ನಿಜವಾದ್ರೂ ಅಂತಿಮವಾಗಿ ಪ್ರಯಾಣಿಕರ ಹಿತರಕ್ಷಣೆ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ಹೇಳಿ B M R C L ಗಮನಕ್ಕೆ ತಂದೇನೆ. ಯಾಕೆ ಮುಖ್ಯಮಂತ್ರಿಗಳು ಅವ್ರಿಗೆ ಅವರದೇ ಮೆಟ್ರೋ ನಡೆಸುವಂತಹ ದೀದಿ ಸರ್ಕಾರ ಇರುವಂತಹ ಪಶ್ಚಿಮ ಬಂಗಾಳದಲ್ಲಿ ಅತಿ ಕಡಿಮೆ ಮೆಟ್ರೋ ಶುರುವಾದಾಗಿಂದ ಅಲ್ಲಿ ಪರಿಷ್ಕರಣೆನೇ ಆಗಿಲ್ವಲ್ಲ, ನಮಗ್ ಮಾತ್ರ ಯಾಕೆ ಮಾಡ್ತೀರಾ? ಅತಿ ಹೆಚ್ಚು ಈಗ ಮುಂಬೈಗಿಂತಾನು ಹೆಚ್ಚು ನಾವು ಪರಿಶ್ ಮೆಟ್ರೋ ದರವನ್ನ ತೆರಬೇಕಾಗಿದೆ ಅಂತ ಹೇಳಿ ನಮ್ಮ ಪರವಾಗಿ ಮುಖ್ಯಮಂತ್ರಿಗಳು ಮಾತಾಡೋ ಬದಲು ಒಂದು ತಿಪ್ಪೆ ಸಾರಿಸೋ ಕೆಲಸ ಮಾಡಿದ್ದಾರೆ ಅಂತ ಈ ಟ್ವೀಟ್ ಅಲ್ಲಿ ಕಾಣಿಸುತ್ತೆ. ಇದಲ್ಲದೆ ಡಿ ಕೆ ಶಿವಕುಮಾರ್ ಅವರು ಇದೇ ರೀತಿ ಮೊದ್ಲಿಗೆ ನಾವು ಅವರು ಅದು ಅವ್ರಿಗೆ ಸಂಬಂಧಪಟ್ಟಿದ್ದು ನಾವು ಮಾತನಾಡಲ್ಲ ಅಂತ ಹೇಳಿ ಹೇಳಿರೋದು ಹೇಳಿದ್ದು ನಂತರ ಪ್ರತಿಭಟನೆ ಆದ್ಮೇಲೆ ಅವರು ನಗರಾಭಿವೃದ್ಧಿ ಸಚಿವರು ಅವ್ರು ಮಾತನಾಡ್ಬೇಕಾಗಿತ್ತು ಅಂತ ಹೇಳಿ ನಮ್ ಚಾನಲ್ಲೇ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದಾಗ ಹೇಳಿದ್ದಾರೆ, ನಗರಾಭಿವೃದ್ಧಿ ಸಚಿವರು ಮಾತಾಡಿರೋದು. ಅಂದ್ರೆ ಆ ರಾಮಲಿಂಗಾರೆಡ್ಡಿ ಅವರು ಇಲ್ಲ ತಪ್ಪು ಮಾಡಿದ್ದು, ಇದು ನಮ್ಗೆ ನಮ್ಗೆ ಇದರಿಂದ ಯಾವುದೇ ಆದಾಯ ಬರಲ್ಲ, ಸರ್ಕಾರ ಕೇಳೋ ಅಗತ್ಯನೂ ಇಲ್ಲ ಅಂತ ಹೇಳಿದ್ರೆ, ಇಲ್ಲಿ C M D C M ಕೇಂದ್ರ ಸರ್ಕಾರವನ್ನ ಬಚಾವ್ ಮಾಡೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಇವ್ರು ಯಾಕೆ ಅಷ್ಟೊಂದು ಸಾಫ್ಟ್ ಕಾರ್ನರ್ ಆಗಿದ್ದಾರೆ? ನಾವ್ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಹೇಳಿದ್ವಿ, ಇವ್ರು ಮನ್ಸ್ ಮಾಡಿದ್ರೆ ಇಷ್ಟೊತ್ತಿಗೆ ಸುಧಾಕರ್ ಜೈಲಲ್ಲಿ ಇರ್ಬೇಕಾಗಿತ್ತು ಕೋವಿಡ್ ಹಗರಣಗಳ ಹಿನ್ನೆಲೆಯಲ್ಲಿ. ಆದ್ರೆ ಸುಧಾಕರ್ ಈಗ ಕಾಂಗ್ರೆಸ್ ಬರೋಕೆ ರೆಡಿ ಆಗ್ತಾ ಇದ್ದಾರೆ, ಅಷ್ಟು ಸಾಫ್ಟ್ ಆಗಿದ್ದಾರೆ. ಇವರೇ ಒಂದು ಆಯೋಗ ಮಾಡಿದ್ರು, ನಾಗಮೋಹನ್ ದಾಸ್ ಆಯೋಗ ಅಂತ. ಆ ಆಯೋಗ ಏನ್ ವರದಿ ಕೊಡ್ತು? ಕುಂಟಿತ ಕುಂಟುತ್ತಾ ಸಾಗಿದ್ಯಾ? ಈ ಸರ್ಕಾರ ಇರೋವರೆಗೂ ಅದು ವರದಿ ಕೊಡ್ತಾನೆ ಇರುತ್ತಾ ಏನು ಗೊತ್ತಿಲ್ಲ. ಆ ಇವ್ರು ಇವರೆಲ್ಲ ಭ್ರಷ್ಟಾಚಾರಗಳು, ಇವ್ರು ಬೆಲೆ ಏರಿಕೆ ವಿರೋಧಿಸಿನೇ ಈ ಸರ್ಕಾರ ಬಂದಿದ್ದು. ಮತ್ತೆ ರೈತರಿಗೆ ಸೈನ್ ಹಾಕಿ ನಿಮ್ ಎಲ್ಲಾ ಭೂಮಿಯನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿ ಬಂದ ಸರ್ಕಾರ ಈ ರೀತಿ ಇವತ್ತು ಆ ಮಾಧ್ಯಮಗಳು ಎಲ್ಲಾ ಮಾಧ್ಯಮಗಳಲ್ಲಿ ಇವ್ರು ಮಾತನಾಡಿರೋದು ರೆಕಾರ್ಡ್ ಇದ್ರೂನು ಸಹ ಇವರು ರಾಜಕಾರಣಿಗಳು ಎಲ್ಲಾ ಪಕ್ಷದವರು ಈ ರೀತಿ ಎರಡೆರಡು ಭಾಷೆಗಳನ್ನ ಎರಡೆರಡು ನಾಲ್ಗೆಯನ್ನ ಪ್ರದರ್ಶನ ಮಾಡ್ತಾ ಇರ್ತಾರೆ. ಇವಾಗ ಮೆಟ್ರೋ ವಿಷಯದಲ್ಲೂ ಅಷ್ಟೇ ಅಷ್ಟೇ ಮೆಟ್ರೋ ರಾಜ್ಯ ಸರ್ಕಾರಕ್ಕೆ ಮೆಟ್ರೋ ಇಂದ ಯಾವುದೇ ಆದಾಯ ಬರ್ತಾ ಇಲ್ಲ, ಬದಲಾಗಿ ರಾಜ್ಯವೇ ಬಂಡವಾಳ ಹೂಡಿಕೆ ಮಾಡ್ತಾ ಇದೆ ಅತಿ ಹೆಚ್ಚು ಜನರಿಗೋಸ್ಕರ. ನಮ್ಮ ರಾಜ್ಯದ ಜನರ ತೆರಿಗೆ ತೆರಿಗೆ ದುಡ್ಡನ್ನ ಅತಿ ಹೆಚ್ಚು ಇಲ್ಲಿ ಮೆಟ್ರೋದಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ ಅಂತ ಹೇಳಿ ಅವ್ರನ್ನ ತರಾಟೆಗೆ ತೆಗೆದುಕೋಬಹುದಿತ್ತು. ಆದ್ರೆ ಅನಿವಾರ್ಯದ ಸಂದರ್ಭ ಅಂತ ಹೇಳ್ತಾರೆ. ಅಂದ್ರೆ ಇವರು ಹೇಳ ತೇಜಸ್ವಿ ಸೂರ್ಯ ಹೇಳಿದನ್ನೇ ಒಪ್ಕೊಳ್ತಾ ಇದ್ದಾರೆ ಇವರು. ಜನ ಈಗಾಗ್ಲೇ ಕಾಂಗ್ರೆಸ್ ಸರ್ಕಾರದ ಮೇಲೆ ಕೆಂಡಾಮಂಡಲರಾಗಿದ್ದಾರೆ. ಯಾಕಂದ್ರೆ ಬೆಲೆ ಏರಿಕೆ ಎಲ್ಲ ಬಿಜೆಪಿ ಹೇಳ್ತಾ ಇದಾರೆ, ಎಲ್ಲ ಬೆಲೆ ಏರಿಕೆ ಮಾಡದೆ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಐಡಿಯಾ ಕೊಡ್ತಾರೆ. ಯಾರ್ದು ಇದೆಲ್ಲ ಐಡಿಯಾ? ಬಿಜೆಪಿ ಐಡಿಯಾದನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇದೆ. ಎಲ್ಲ ಬಿಜೆಪಿ ಐಡಿಯಾಲಜಿಗಳು ಕಾಂಗ್ರೆಸ್ ಸರ್ಕಾರದಲ್ಲೇ ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂದ್ರೆ ಪ್ರಜಾಪ್ರಭುತ್ವ ಇಲ್ಲಿ ಉಳಿದಿಲ್ಲ ಅಂತ ಅರ್ಥ. ಜನ ಮೆಟ್ರೋನಲ್ಲಿ ಯಾಕೆ ಮೆಟ್ರೋ ಯಾಕೆ ಓಡಾಡ್ಬೇಕು ಅಂದ್ರೆ, ನಮ್ಮ ಭೂಮಿಯಲ್ಲಿ ಮೆಟ್ರೋ ಕೊಟ್ಟಿದ್ದೀವಿ, ನಮ್ಮ ರಾಜ್ಯ ಸರ್ಕಾರ ಭೂಮಿ ಕೊಟ್ಟಿದೆ, ಆದಾಯ ಮತ್ತ ಕೇಂದ್ರ ಸರ್ಕಾರ ತಗೊಳ್ತಾ ಇದೆ. ಕೇಂದ್ರ ಸರ್ಕಾರ ಇನ್ವೆಸ್ಟ್ಮೆಂಟ್ ಬಹಳ ಕಡಿಮೆ ಇದೆ. ಇಷ್ಟಾದ್ರೂ ಸ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಉತ್ತರ ಭಾರತೀಯರು ಬಂದು ಒಳ್ಳೆ ಆ ಕುರಿಗಳು ತುಂಬ್ಕೊಂಡ್ ಹಾಗೆ ತುಂಬಿಕೊಂಡಿದ್ದಾರೆ ಇಲ್ಲಿ ಬಂದು. ಇವ್ರ ಇವರು ಬಂದವರೆಲ್ಲಾರು ಟೂ ವೀಲರ್ ಟೂ ವೀಲರ್ ಅಂತ ಹೇಳಿ ಅಟ್ಲೀಸ್ಟ್ ಟೂ ವೀಲರ್ನಾದ್ರೂ ಇಲ್ಲಿ ಟೂ ವೀಲರ್ ಅಥವಾ ಡೀಸೆಲ್ ಗಾಡಿಗಳನ್ನಾದ್ರೂ ಬ್ಯಾನ್ ಮಾಡ್ಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರೂ ಕ್ರಮ ತೆಗೆದುಕೋಬೇಕಾಗಿತ್ತು ಇದ್ರು ಈ ನಿಟ್ಟಿನಲ್ಲೂ ಕ್ರಮ ತೆಗೆದುಕೊಂಡಿಲ್ಲ ಇದುವರೆಗೂ. ಈ ಈ ಜನಸಂದಣಿಯನ್ನ ಮೇಂಟೈನ್ ಮಾಡ್ಲಿಕ್ಕೆ ಅತಿ ಅತಿ ಕೆಟ್ಟ ಟ್ರಾಫಿಕ್ ಇರೋದು ಕುಖ್ಯಾತಿಗೆ ಬೆಂಗಳೂರು ವಿಶ್ವದಲ್ಲೇ ಹೆಸರು ಪಡೆದುಕೊಂಡಿದೆ. ಈ ಈ ಹಿನ್ನೆಲೆಯಲ್ಲಿ ಮೆಟ್ರೋ ಅನಿವಾರ್ಯವಾಗಿತ್ತು. ಮೆಟ್ರೋವನ್ನ ಜನ ಚೆನ್ನಾಗಿ ಬಳಸ್ಕೊಳ್ತಾ ಇದ್ರು. ಆದ್ರೆ ಪೀಕ್ ಟೈಮಲ್ಲಿ ಹೋದ್ರೆ ಐದು ರೂಪಾಯಿ ಶೇಕಡ, ಪೀಕ್ ಅವರ್ ಅಲ್ಲಿ ಹೋದ್ರೆ ಮಾತ್ರ ನಾರ್ಮಲ್ ಏನ್ ಹೆಚ್ಚುವರಿ ರೇಟು, ಉಳಿದ ಟೈಮಲ್ಲಿ ರಿಯಾಯಿತಿ ಕಡಿಮೆ ಕೊಡ್ತೀವಿ ಅಂತ ಹೇಳಿ ಜನಕ್ಕೆ ಒಂದ್ ರೀತಿ ಈ ಮೆಟ್ರೋನಲ್ಲಿ ಓಡಾಡೋದು ಹೊರೆ ಅನ್ನೋ ಅನ್ಸೋ ಹಾಗೆ ಮಾಡಿದ್ದಾರೆ. ಮತ್ತು ಮಿನಿಮಮ್ ಕಾರ್ಡ್ ರೇಟು ಐವತ್ತು ರೂಪಾಯಿ ಇತ್ತು, ಅದು ಒಂದು ಅಫೋರ್ಡಬಲ್ ಇತ್ತು. ಈಗ ಬೆಲೆ ಏರಿಕೆ ಆಗಿದೆ, ಜನರಿಗೆ ಕೆಲಸ ಇಲ್ಲ, ಸಂಬಳ ಇಲ್ಲ. ಈ ತರ ಸಂದರ್ಭದಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಮಾಡಿದ್ರೆ ಹೇಗೆ ಅಂತ ಸಿದ್ದರಾಮಯ್ಯ ಅವರು ನಮ್ ಪರವಾಗಿ ಮಾತನಾಡ್ಬೇಕಾಗಿತ್ತು. ಯಾವುದೇ ಪ್ರಶ್ನೆಯನ್ನ ಸಿದ್ದರಾಮಯ್ಯ ಅವ್ರು ಮಾತನಾಡ್ಲಿ, ಏನೋ ಅಡ್ಡೇಟ್ ಮೇಲೆ ಒಂದು ಗುಡ್ ಡೇಟು ಅಂತ ಹೇಳ್ತಾರಲ್ಲ, ಹಾಗೆ ಒಂದು ಒಂದ್ ಮಾತನ್ನ ಇಲ್ಲಿ ಹೇಳಿದ್ರೆ ಆಯ್ತು. ಸರ್ಕಾರದ ಮುಖ್ಯ ಸ್ಥಾನದಲ್ಲಿ ಇರೋರು ಈ ಈ ರೀತಿ ಹೀಗೆ ಮಾತನಾಡಿದ್ರೆ ಮೋದಿಗೆ ಎಂಕರೇಜ್ ಆಗುತ್ತೆ. ಇಲ್ಲಿ ಮೋದಿ ನಮ್ಮ ದೇಶದವ್ರ ಬಗ್ಗೆ ಯಾವತ್ತೂ ಅವರು ಯೋಚಿಸ್ಲಿಲ್ಲ. ಈಗ ಹೇಗೆ ಆ ಅಲ ಎಲಾನ್ ಮಸ್ಕ್ಗೋಸ್ಕರ ತಲೆ ಅಲ್ಲಾಡಿಸ್ತಾರಲ್ಲ ಇವ್ರು, ಅಲ್ಲಿ ಎಲಾನ್ ಮಸ್ಕ್ ಅವ್ರ ತಲೆ ಅಲ್ಲಾಡಿಸ್ತಾರೆ, ಮೋದಿಗೋಸ್ಕರ ಸಿದ್ದರಾಮಯ್ಯ ತಲೆ ಅಲ್ಲಾಡಿಸ್ತಾ ಇದಾರ, ಡಿ ಕೆ ಶಿವಕುಮಾರ್ ತಲೆ ಅಲ್ಲಾಡಿಸ್ತಾ ಇದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರಂತೂ ನೋಡಿದ್ರೆ ಕುಂಭಮೇಳದಲ್ಲೂ ಮುಳುಗ್ ಡುಬ್ಕಿ ಹೊಡ್ಕೊಂಡ್ ಬಂದ್ರು, ಮುಳುಗ್ಕೊಂಡ್ ಬಂದ್ರು. ನಮ್ಮ ರಾಜ್ಯದಲ್ಲೇ ಕುಂಭಮೇಳ ನಡೆದಿದ್ದನ್ನ ಅವರು ಯಾವತ್ತೂ ಪ್ರಚಾರ ಮಾಡಕ್ಕೆ ಹೋಗ್ಲಿಲ್ಲ, ಹೇಳಲೇ ಇಲ್ಲ. ಅಂದ್ರೆ ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾರೆ? ಇವ್ರಿಗೆ ಅಧಿಕಾರ ಬೇಕಾಗಿರೋದು ಸೇವೆ ಮಾಡಕ್ಕಲ್ಲ, ದೇಶ ಕಟ್ಟಕ್ಕಲ್ಲ, ಜನರನ್ನ ಸಮಸ್ಯೆಗಳನ್ನ ಬಗೆಹರಿಸಕ್ಕಲ್ಲ. ಇವರು ಅಧಿಕಾರ ಪಡ್ಕೊಂಡು ಇವರ ಆ ಭೂಮಿಯನ್ನ ಕಬಳಿಸ್ಕೊಂಡು ಇವರ ಒಂದು ಉದ್ಯಮವನ್ನ ಜಾಸ್ತಿ ಮಾಡ್ಕೊಂಡು, ನಾನು ಉದ್ಯಮಿ ಪ್ಯಾಷನ್ ಅಲ್ಲಿ ಅದು ನಾನು ನನ್ನ ಪ್ಯಾಷನ್ ಉದ್ಯಮ, ನನ್ನ ಇದು ಅದು ಅಂತ ನಾಲ್ಕಾರು ವ್ಯಕ್ತಿತ್ವನ ಹೇಳ್ಕೊಳಕ್ಕೆ ಇವ್ರಿಗೆ ಎಲೆಕ್ಷನ್ ಟೈಮ್ಗೆ ಇವ್ರು ಇವ್ರನ್ನ ಬೇರೆ ಇವ್ರೇನೋ ಗಾಂಧೀಜಿ ಅವರ ಅನುಯಾ ಅನುಯಾಯಿಗಳು ಅನ್ನೋ ರೀತಿ ಇವ್ರನ್ನ ಒಂದು ನೂರು ಇಂಟರ್ವ್ಯೂ ಕೊಟ್ಟಾಗೆಲ್ಲ ಹೇಳ್ಕೋಬೇಕಲ್ಲ, ಆ ಆ ರೀತಿ ಇವರು ತಮ್ಮ ಸಮಗ್ರ ಬೆಳವಣಿಗೆಗೆ ಬೇಕಾಗೋ ರೀತಿಯಲ್ಲಿ ಇಡೀ ಅಧಿಕಾರವನ್ನ ಆ ಯಂತ್ರವನ್ನ ಬಳಸ್ಕೊಳ್ತಾರೆ. ಆದ್ರೆ ಇವರು ಸಮಾಜ ಸೇವೆ ಮಾಡ್ತಾ ಇಲ್ಲ. ಇವರು ಸಮಾಜ ಸೇವೆ ಮಾಡ್ತಾ ಇಲ್ಲ ಅನ್ನೋದನ್ನ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಗಮನಿಸಿರೋದ್ರಿಂದ ಇವರೆಲ್ಲರೂ ಈ ರೀತಿ ಆ ನಾವಿಲ್ದೆ ಇವ್ರು ಸರ್ಕಾರ ಹೇಗ್ ನಡೆಸ್ತಾರೆ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ಅದಕ್ಕೆ ಹೈಕಮಾಂಡ್ ಈಗಾಗ್ಲೇ ಉತ್ತರ ಕೊಡೋಕೆ ಶುರುವಾಗಿದೆ ಅಂತ ಕಾಣ್ತದೆ. ಆದ್ರ ಹಿನ್ನೆಲೆಯಲ್ಲೇ ಪ್ರತಿ ರಾಜ್ಯದಲ್ಲೂ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲೂ ಸಹ ಈ ಒಂದು ಟೈಟ್ ಆಗಿರೋದ್ರಿಂದನೇ ಸಹ ಯಾರು ಸರಿಯಾಗಿ ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಆದ ಆದ್ರಿಂದಾನೇ ಈ ಇವ್ರು ಇವ್ರು ಯಾವ್ದು ಇವ್ರವ್ರಲ್ಲೇ ಹುಡುಕಿದ್ದಾಗ ರಾಜ್ಯದಲ್ಲಿ ಹೈಕಮಾಂಡ್ ಅವ್ರ ಮಾತು ಕೇಳ್ತಾ ಇರ್ ಕೇಳ್ತಾ ಇದ್ದಾಗ ಕೇಂದ್ರ ಸರ್ಕಾರಕ್ಕೆ, ಮುಖ್ಯವಾಗಿ ಆ ಬಿಜೆಪಿ ಪಕ್ಷಕ್ಕೆ ಇದೊಂದು ರೀತಿ ವರದಾನ ಆಗುತ್ತೆ. ಆ ವರದಾನ ಆಗಿ ಅವರು ಇವರೇ ಇವರದ್ದೇ ಸಮಸ್ಯೆ ಅನ್ನೋ ರೀತಿ ಬಿಂಬಿಸಿದ್ರು. ಆ ರಾಜ್ಯ ಸರ್ಕಾರ ಇದರಿಂದ ಇದ್ರ ಹಿಂದೆ ಇದೆ ಅನ್ನೋ ರೀತಿ ತೇಜಸ್ವಿ ಸೂರ್ಯ ನಿನ್ನೆ ಮಾತನಾಡಿದ್ದು. ಇವತ್ತಾದ್ರೂ ಮುಖ ಮುಖ್ಯಮಂತ್ರಿಗಳು ಅದಕ್ಕೆ ತಿರುಗೇಟ್ ಕೊಡ್ಬೇಕಾಗಿತ್ತು ತೇಜಸ್ವಿ ಸೂರ್ಯನ ಸುಳ್ಳು ಸುಳ್ಳು ಹೇಳಿಕೆಗಳಿಗೆ. ಆದ್ರೆ ಮುಖ್ಯಮಂತ್ರಿಗಳು ಆ ಆ ತಿರುಗೇಟನ್ನ ಸಹ ಕೊಟ್ಟಿಲ್ಲ. ಇದೆಲ್ಲ ಅವರೆಲ್ಲ ಮರ್ತು ಹೋಗ್ತಿದ್ದಾರೆ ಅಂತ ಏನು ಅಂದ್ಕೋಬೇಕಾಗಿಲ್ಲ. ಯಾಕಂದ್ರೆ ಇದೊಂಥರ ಜಾಣ ಮರವು ಜಾಣ ಕುರುಡು. ಈ ಜಾಣ ಮರವು ಜಾಣ ಕುರುಡಿಗೆ ಆ ಹೈಕಮಾಂಡ್ ಯಾವ ರೀತಿ ಅವ್ರಿಗೆ ಆ ಎಚ್ಚರಿಕೆ ಎಚ್ಚರಿಸುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಸದ್ಯಕ್ಕಂತೂ ಮುಖ್ಯಮಂತ್ರಿಗಳು ಎಲ್ಲೂ ಆಕ್ಟಿವ್ ಆಗಿ ಏನೂ ಮಾತನಾಡ್ತಾ ಇಲ್ಲ. ಸದ್ಯಕ್ಕೆ ಈಗ ಜಿಮ್ ನಡೀತಾ ಇದೆ, ಜಿಮ್ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅಷ್ಟು ಮಾತ್ರ ನಡೀತಾ ಇರೋದು. ಇನ್ನು ಮೆಟ್ರೋನಲ್ಲಿ ಎಲ್ಲಿ ಅವೈಜ್ಞಾನಿಕವಾಗಿ ಜಾಸ್ತಿ ಮಾಡಿದ್ರು ಅಲ್ಲಿ ಮಾತ್ರ ಕಡಿಮೆ ಮಾಡಿ ಅಂತ ಹೇಳಿದೀನಿ ಅಂತ ಹೇಳಿ, ಅಂದ್ರೆ ಒಂದ್ ರೀತಿ ಒಪ್ಕೊಂಡ್ ಹಾಗೆ ಕಾಣ್ತದೆ ಇವರು. ಸ್ವಲ್ಪ ಏನು ಹೆಚ್ಚು ಅವೈಜ್ಞಾನಿಕವಾಗಿಲ್ದೆ ಇವ್ರು ಕೇಳ್ಬೇಕಾಗಿತ್ತು, ದೀದಿ ಹೇಗೆ ಮಾಡಕ್ ಬಿಟ್ಟಿಲ್ವಲ್ಲ ನಮ್ಗೂ ಆ ರೀತಿ ಮಾಡ್ಬೇಡಿ ಅಂತ ಕೇಳ್ಬೇಕಾಗಿತ್ತು. ಆದ್ರೆ ಇವರು ಕೇಂದ್ರ ಸರ್ಕಾರದ ಪರ ಪೂರ್ಣವಾಗಿ ಬ್ಯಾಟಿಂಗ್ ಹೊಡೆದು ಆ ಸಿ ಅವರು ಅವ್ರು ಹೇಳ್ತಾ ಇರೋದು ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ. ಒಟ್ಟಾರೆ ಕೇಂದ್ರ ಸರ್ಕಾರದ ಪರವಾಗಿ ಮಾತನಾಡ್ತಾರೆ. ನಮ್ಮಿಂದ ನಮ್ ಕೊಟ್ಟ ಜಿ ಎಸ್ ಟಿ ವಾಪಸ್ ಇಸ್ಕೊಬರಕ್ ಆಗ್ಲಿಲ್ಲ ಅಂದ್ರೂ ಸಹ ಕೇಂದ್ರ ಸರ್ಕಾರದ ಪರವಾಗಿ ಇಡೀ ರಾಜ್ಯದ ಆ ರಾಜ್ಯ ಸರ್ಕಾರದ ಯಂತ್ರ ಮಾತನಾಡ್ತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿಯ ಕಂಟ್ರೋಲ್ ಇರುವಂತಹ ಸರ್ಕಾರನ ಅಂತ ಹೇಳಿ ಇಲ್ಲಿ ಒಂದು ಅಚ್ಚರಿ ಆಗಿದೆ. ಇದ್ರ ಜೊತೆಗೆ ಇವತ್ತು B B M P commissioner ಮೇಲೂ ಸಹ ಒಂದಷ್ಟು ಕಂಪ್ಲೇಂಟ್ಸ್ ಲಾಡ್ಜ್ ಆಗಿದೆ. ಇವತ್ತು ಕೋರ್ಟಲ್ಲಿ ಕೇಸ್ ಆಗಿದೆ ಅಂತ ಕಾಣ್ತದೆ. ಇವತ್ತು B B B M P B B M P commissioner ಮೇಲೆ ಕಂಪ್ಲೇಂಟ್ ಇವತ್ತಿಂದ ಅಲ್ಲ ಇರೋದು, ಬಿಜೆಪಿ ಇದ್ದಾಗ್ಲೇ ಅವ್ರ ಮೇಲೆ ರೇಡ್ ಆಗಿತ್ತು. ಆದ್ರೂ ಅವ್ರಿಗೆ ಬಡ್ತಿಯನ್ನ ಕೊಡ್ಲಾಗಿದೆ. ಬಡ್ತಿ ಕೊಟ್ಟವರು ಅದೇ ಬಿಜೆಪಿ ಅವರೇ, ರೇಡ್ ರೇಡ್ ಮಾಡಿಸೋರು ಅವರೇ, ಬಡ್ತಿ ಕೊಟ್ಟವರು ಅವರೇ. ಅವರನ್ನ ವಾಪಸ್ ತಿರ್ಗಾ ಎಲೆಕ್ಷನ್ ವಿಷಯದಲ್ಲೂ ಸಹ ರಾಮಲಿಂಗ ರೆಡ್ಡಿ ಅವ್ರ ಮಗಳ ಒಂದು ಎಲೆಕ್ಷನ್ ಕೌಂಟಿಂಗ್ ಅಲ್ಲೂ ಸಹ ಅವರು ತಪ್ಪು ಡಿಸಿಷನ್ ಮಾಡಿದ್ರು ಅನ್ನೋ ವಿಷಯದಲ್ಲೂ ಸಹ ಅವ್ರ ಮೇಲೆ ಕಂಪ್ಲೇಂಟ್ ಇದ್ರು. ಇದುವರೆಗೂ ಅವರನ್ನ ತೆಗಿದೆ, ಅವರನ್ನ ಇದು ಆ ಸ್ಥಾನದಲ್ಲಿ ಇಟ್ಕೊಂಡಿರೋದು ಆ ಅದು ಸಹ ಹಲವಾರು ಅನುಮಾನಗಳಿಗೆ ಕಾರಣ ಆಗ್ತದೆ. ಅಂದ್ರೆ ಅಂತರ ಭ್ರಷ್ಟ ಅಧಿಕಾರಿಗಳು ಇವ್ರಿಗೆ ಹಣ ಹೇಗೆ ಹಣ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತಾರೆ ಅಂತ ಕಾಣುತ್ತೆ. ಇನ್ನು SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.